ಅಂಬೇಡ್ಕರ್ ಅವರು ಹತ್ತು ಸ್ಥಳಗಳಿಗೆ ಕರ್ನಾಟಕದಲ್ಲಿ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಜಾಗಗಳಿಗೆ, ಕೋಲಾರದ ಕೆಜಿಎಫ್, ಬೆಂಗಳೂರು, ಮತ್ತೆ ಹಾಸನ, ಧಾರವಾಡ, ಚಿಕ್ಕೋಡಿ ಮತ್ತು ಬೆಳಗಾವಿ, ಬಿಜಾಪುರ ಮತ್ತು ವಾಡಿ, ಗುಲ್ಬರ್ಗ, ಹತ್ತು ಕಡೆಗಳಲ್ಲಿ ಬಂದಿದೆ. ಇವುಗಳನ್ನು ಅದೇ ರೀತಿ ಮಾಡಬೇಕು ಅಂದಾಗ ತಕ್ಷಣ ಇಪ್ಪತ್ತೈದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅದುಗಳಿಗೆಲ್ಲ ಇದು ಮಾಡಿದ್ರು. ಈ ಸರ್ಕಾರ ಇನ್ನೂ ಏನೂ ಮಾಡಿಲ್ಲ. ಆ ಹಣ ಆವತ್ತೇ ಬಿಡುಗಡೆ ಆಗಿದೆ, ಇವತ್ತಿಗೂ ಕಾರ್ಯ ಶುರು ಶುರು ಆಗಿಲ್ಲ. ಆಗಲೇ ನಾವು ಅಧಿಕಾರ ಬಿಟ್ಟು ಒಂದೂವರೆ ವರ್ಷ ಆಗೋಯ್ತು. ಅದಕ್ಕೆ ಮುಂಚೆ ಒಂದು ವರ್ಷ ಆಗಿತ್ತು ನಾವು ಅದನ್ನು ಬಿಡುಗಡೆ ಮಾಡಿ. ಎರಡೂವರೆ ವರ್ಷ ಆದರೂ ಕೂಡ ಈ ಸರ್ಕಾರ ಬಂದ ಮೇಲೆ ಏನೂ ನಡೆದಿಲ್ಲ. ಯಾಕೆ? ಅಂಬೇಡ್ಕರ್ ಅವರ ವಿಚಾರಗಳು ಹೊರಗೆ ಬರಬಾರ್ದು ಅವರಿಗೆ. ಈ ರೀತಿ ಇರ್ತಕ್ಕಂಥವರು ಇದ್ದಕ್ಕಿಂದಂಗೆ ಏನೋ ಅವರ ಮೇಲೆ ಮೈ ಮೇಲೆ ಬಂದ್ಬಿಟ್ಟಿದೆ. ಈಗ ಬಿಜೆಪಿಯನ್ನು ವಿರೋಧ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ನಾನು ನಿಮ್ಮೆಲ್ಲರ ಮೂಲಕ ಹೇಳ್ತೇನೆ, ಯಾರು ನನ್ನನ್ನು ಬೈಕೊಂಡ್ರೆ ಚಿಂತೆ ಅಲ್ಲ, ನಾನೊಬ್ಬ ಅಂಬೇಡ್ಕರ್ವಾದಿ. ನೀವು ನೋಡಿ ಬೇಕಾದ್ರೆ, ನಾನೇನು ದೊಡ್ಡ ಅಧಿಕಾರಕ್ಕೆ ಬರಲಿಲ್ಲ. ನಾನು ಎಂ ಎಲ್ ಸಿ ಆಗಿದ್ದ ತಕ್ಷಣ ನಾನಿರೋದು ಬಿಜೆಪಿಯಲ್ಲಿ. ನೀವು ಹೇಳೋದೇನು? bjp ದಲಿತ ವಿರೋಧಿ, bjp ಅಂಬೇಡ್ಕರ್ ವಿರೋಧಿ ಅಲ್ವಾ ನೀವು ಹೇಳೋದು? ಕಾಂಗ್ರೆಸ್ನವರೇ ನೀವು ಹೇಳ್ತಾ ಇರಿ. ನಾನು ಪ್ರಮಾಣ ವಚನ ಸ್ವೀಕರಿಸಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ. ಯಾಕೆ bjp ನನ್ನನ್ನು ತಡೆದ್ರ, ವಿರೋಧ ಮಾಡಿದ್ರ ನನ್ನ? ಇಲ್ಲ. ಅದೇ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ, ಅವರು ಎ I C C ಅಧ್ಯಕ್ಷರು, ದೊಡ್ಡವರು, ನಾವು ಗೌರವಿಸಬೇಕು. ಅವರಾಗ್ಲಿ, ಅವರ ಪುತ್ರ ಪ್ರಿಯಾಂಕ ಖರ್ಗೆ ಅವರಾಗ್ಲಿ, ಯಾರ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಂಡಿದ್ದಾರೆ? ಮಾತೆತ್ತಿದ್ರೆ ಅಂಬೇಡ್ಕರ್ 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 ಅವರು ಹೇಳ್ತಾರೆ. ಅದು ಅವ್ರಿಗೂ ಫ್ಯಾಷನ್ನೇ. ದೇವರ ಹೆಸರಿನಲ್ಲಿ ಪ್ರಮಾಣ ತಗೊಂಡಿರೋದವರು. ಹೊರಗಡೆ ದೇವರು ದೇವರ ಹೆಸರು ಹೇಳಿದ್ರೆ ನಮ್ಗೇನೂ ಸಿಗಲ್ಲ, ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನೋ ಸಿಗುತ್ತೆ ಅಂತ ಹೇಳಿದ್ದಾರೆ. ಸಂತೋಷ, ನನಗೂ ಕೂಡ ಬಹಳ ಸಂತೋಷ. ಅಂಬೇಡ್ಕರ್ ಅವರು ದೀನ ದಲಿತರ ಏನೋ ವಿಮೋಚಕ, ನಾನು ಒಪ್ತೇನೆ ಅದನ್ನ. ಅವರು ನಮಗೆ ದೇವರ ದೇವರೇ ನಮಗೆ, ನಾನು ನಾನು ಅಲ್ಲಗಳೆಯೋದಿಲ್ಲ. ಆದರೆ ಹೊರಗಡೆ ಅವರು ದೇವರು, ಹೊರಗಡೆ ಹೇಳ್ತೀರಿ, ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ ದೇವರ ಹೆಸರಿನಲ್ಲಿ, ಇಲ್ಲಾಕೆ ನೀವು ಇದನ್ನ ನಮ್ಮ ಉಲ್ಟಾ ಹೊಡಿತೀರಿ?